ಹಾಯ್, ಹಲೋ, ನಮಸ್ಕಾರ. Nanda Bagi ಚಾನಲ್ಗೆ ಸ್ವಾಗತ. ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಈ ವಿಡಿಯೋದಲ್ಲಿ ನಲಿಕಲಿ ಸೇತುಬಂಧ ಕಾರ್ಯಕ್ರಮದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಇದೆ. ಸ್ಕಿಪ್ ಮಾಡದೆ ಕೊನೆವರೆಗೂ ಈ ವಿಡಿಯೋವನ್ನು ನೋಡ್ರಿ. ನಲಿಕಲಿ ಸೇತುಬಂಧದ ಬಗ್ಗೆ ಸುತ್ತೋಲೆ ಒಳಗೆ ಏನು ಹೇಳ್ಯಾರ ನೋಡೋಣ. ಸುತ್ತೋಲೆ ಒಳಗೆ ಯಾವ ರೀತಿಯಾಗಿ ಐತಲ್ಲ, ಅದೇ ರೀತಿಯಾಗಿ ನಲಿಕಲಿ ಸೇತುಬಂಧವನ್ನು ನಾವು ಮಾಡಬೇಕು. ಸುತ್ತೋಲೆ ಒಳಗೆ ನಲಿಕಲಿ ಸೇತುಬಂಧ ಕಾರ್ಯಕ್ರಮವನ್ನು ಯಾವ ರೀತಿಯಾಗಿ ಮಾಡಬೇಕನ್ನೋದನ್ನು ಈ ರೀತಿಯಾಗಿ ಕೊಟ್ಟಾರ. ನಲಿಕಲಿ ಘಟಕಗಳಲ್ಲಿ ಎರಡು ಮತ್ತು ಮೂರನೇ ತರಗತಿಯ ಮಕ್ಕಳಿಗೆ ಜೂನ್ ಎರಡರಿಂದ ಜೂನ್ ಮೂವತ್ತರವರೆಗೆ ಸೇತುಬಂಧ ಕಾರ್ಯಕ್ರಮವನ್ನು ಕಡ್ಡಾಯವಾಗಿ ಅನುಷ್ಠಾನಗೊಳಿಸುವುದು. ಜೂನ್ ತಿಂಗಳಲ್ಲಿ ಎರಡು ಮತ್ತು ಮೂರನೇ ತರಗತಿಗೆ ಸೇತುಬಂಧ ಕಾರ್ಯಕ್ರಮವನ್ನು ಮಾಡಬೇಕು. ಯಾವ ರೀತಿಯಾಗಿ ಮಾಡಬೇಕಂತಂದ್ರೆ, ಅಭ್ಯಾಸ ಸಹಿತ ಪಠ್ಯಪುಸ್ತಕಗಳಲ್ಲಿ ಸೇತುಬಂಧ ಎಂಬ ಶೀರ್ಷಿಕೆಯಡಿಯಲ್ಲಿ ನೀಡಿರುವ ಚಟುವಟಿಕೆಗಳನ್ನು ಕಲಿಕಾ ಪ್ರಕ್ರಿಯೆಯಲ್ಲಿ ಅಳವಡಿಸಿಕೊಳ್ಳುವುದು. ಅಭ್ಯಾಸ ಪುಸ್ತಕದಲ್ಲಿ ಸೇತುಬಂಧ ಚಟುವಟಿಕೆಗಳದಾವ, ಅವುಗಳನ್ನಷ್ಟ ಮಾಡಿಸ್ಬೇಕು. ಇ ಎನ್ ಕೆ ಸೇತುಬಂಧ ಚಟುವಟಿಕೆಗಳು ಶೇಕಡ ಇಪ್ಪತ್ತರಷ್ಟು ಎಲ್ ಎಸ್, ಶೇಕಡ ಎಂಬತ್ತರಷ್ಟು ಆರ್ ಡಬ್ಲ್ಯೂ ಕೇಂದ್ರೀಕೃತವಾಗಿದ್ದು ಅದರಂತೆ ಕ್ರಮವಹಿಸುವುದು. ಇ ಎನ್ ಕೆ ಸೇತುಬಂಧದಲ್ಲಿ ಶೇಕಡ ಇಪ್ಪತ್ತರಷ್ಟು ಎಲ್ ಎಸ್ ಮತ್ತು ಶೇಕಡ ಎಂಬತ್ತರಷ್ಟು ಆರ್ ಡಬ್ಲ್ಯೂ ಚಟುವಟಿಕೆಗಳದಾವ, ಅವನ್ನು ಮಾಡಿಸ್ಬೇಕು. ಎಫ್ ಎಲ್ ಎನ್ ಕಲಿಕೆಯ ಫಲಗಳನ್ನು ಗಮನದಲ್ಲಿರಿಸಿ ಸೇತುಬಂಧ ಚಟುವಟಿಕೆಗಳ ಹಾಳೆಗಳನ್ನು ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿಯೇ ಸೇರ್ಪಡೆಗೊಳಿಸಲಾಗಿದೆ. ಪ್ರತಿ ವಿದ್ಯಾರ್ಥಿಯ ಕಲಿಕೆಗೂ ಪ್ರಗತಿ ನೋಟದಲ್ಲಿ ಅವಕಾಶ ಕಲ್ಪಿಸಿರುವ ಕಾರಣ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಗಳ ಅಗತ್ಯ ಇರುವುದಿಲ್ಲ. ನಲಿಕಲಿ ಎರಡನೇ ತರಗತಿ ಮತ್ತು ಮೂರನೇ ತರಗತಿಗಳಿಗೆ ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಮಾಡಬಾರ್ದು. ಯಾಕಂತಂದ್ರೆ ಅಭ್ಯಾಸ ಪುಸ್ತಕದಲ್ಲಿಯೇ ಸೇತುಬಂಧ ಚಟುವಟಿಕೆಗಳು ಇರುವುದರಿಂದ ಅವನಷ್ಟೇ ಮಾಡಿಸಿದ್ರೆ ಸಾಕು. ಕೆಲವೊಂದು ಶಿಕ್ಷಕರು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆ ಮಾಡುವ ಒಂದು ಗೊಂದಲದಲ್ಲಿರ್ತಾರೆ. ಇಲ್ಲಿ ಆ ಒಂದು ಪೂರ್ವ ಪರೀಕ್ಷೆ ಮತ್ತು ಸಾಫಲ್ಯ ಪರೀಕ್ಷೆಯ ಅಗತ್ಯ ಇರುವುದಿಲ್ಲ. ನಲಿಕಲಿ ಸೇತುಬಂಧದ ಬಗ್ಗೆ ಈ ಸುತ್ತೋಲೆ ಒಳಗೆ ಇದು ಏನು ಕೊಟ್ಟಾರಲ್ಲ, ಇದೇ ನಮ್ಗೆ ಮಾರ್ಗದರ್ಶಿ. ಇದರ ಪ್ರಕಾರನ ನಾವು ಮಾಡ್ಕೊತ ಹೋಗ್ಬೇಕು. ಇದು ಎರಡನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕ. ಇಲ್ಲಿ ಸೇತುಬಂಧದ ಚಟುವಟಿಕೆಗಳನ್ನು ಕೊಟ್ಟಾರ. ಒಟ್ಟು ಸೇತುಬಂಧದ ಚಟುವಟಿಕೆಗಳು ಇಪ್ಪತ್ತೆರಡು. ಈ ಒಂದು ಪುಸ್ತಕದಲ್ಲಿ ಒಂದನೇ ಪುಟದಿಂದ ಹಿಡಿದು ಇಪ್ಪತ್ತೆರಡನೇ ಪುಟದವರೆಗೆ ಸೇತುಬಂಧದ ಚಟುವಟಿಕೆಗಳು ಅದಾವ.
ಒಂದನೇ ಪುಟದಲ್ಲಿ ಒಂದನೇ ಸೇತುಬಂಧ ಚಟುವಟಿಕೆ ಐತಿ, ಹಾಡುವೆ ನಾನು ಚಟುವಟಿಕೆ ಆಗೈತಿ. ಸಾ ಸಾಮೂಹಿಕ ಗುಂಪಿನಲ್ಲಿ ಇದು ಚಟುವಟಿಕೆ ಸಾಗ್ತದೆ. ಈ ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಎರಡನೇ ಪುಟದಲ್ಲಿ ಎರಡನೇ ಸೇತುಬಂಧ ಚಟುವಟಿಕೆಯನ್ನು ಕೊಟ್ಟಾರ. ಅದು ಹಾಡುವೆ ನಾನು ಚಟುವಟಿಕೆಯಾಗಿದೆ. ಸಾಮೂಹಿಕ ಗುಂಪಿನಲ್ಲಿ ಇದು ಸಾಗ್ ಸಾಗ್ತತಿ. ಈ ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಇದೇ ರೀತಿಯಾಗಿ ಒಟ್ಟು ಇಪ್ಪತ್ತೆರಡು ಪುಟಗಳಲ್ಲಿ ಇಪ್ಪತ್ತೆರಡು ಸೇತುಬಂಧದ ಚಟುವಟಿಕೆಗಳನ್ನು ಕೊಟ್ಟಾರ. ಅವುಗಳನ್ನು ಮಾಡಿಸ್ಬೇಕು. ನೋಡ್ರಿ, ಒಟ್ಟು ಇಪ್ಪತ್ತೆರಡು ಪುಟಗಳದಾವ, ಇಪ್ಪತ್ತೆರಡು ಚಟುವ ಸೇತುಬಂಧ ಚಟುವಟಿಕೆಗಳನ್ನು ಕೊಟ್ಟಾರ. ಮತ್ತು ಆ ಚಟುವಟಿಕೆಗಳು ಸಾಮೂಹಿಕ ಗುಂಪಿನಲ್ಲಿ ಸಾಗ್ತಾವ. ಅವುಗಳ ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಗಳನ್ನು ಮಾಡಿಸ್ಬೇಕು. ಮಗು ಕಲಿತ ನಂತರ ದಿನಚರಿ ಒಳಗೆ ಪುಟ ಸಂಖ್ಯೆಯನ್ನು ಹಾಕಬೇಕು. ಯಾಕಂತಂದ್ರೆ ಇಲ್ಲಿ ಚಟುವಟಿಕೆ ಸಂಖ್ಯೆಯನ್ನು ಕೊಟ್ಟಿಲ್ಲ. ಈ ಪುಟ ಸಂಖ್ಯೆನ ಏನಾಗಿರ್ತೈತಿ, ಚಟುವಟಿಕೆ ಸಂಖ್ಯೆ ಆಗಿರ್ತೈತಿ. ಅದಕ್ಕೋಸ್ಕರ ದಿನಚರಿ ಒಳಗೆ ಪುಟ ಸಂಖ್ಯೆಯನ್ನು ಹಾಕಬೇಕು. ಇಲ್ಲಿಗೆ ಎರಡನೇ ತರಗತಿಯ ಕನ್ನಡ ಸೇತುಬಂಧ ಚಟುವಟಿಕೆಗಳು ಮುಗೀತು. ಇದು ಎರಡನೇ ತರಗತಿಯ ಗಣಿತ ಅಭ್ಯಾಸ ಪುಸ್ತಕ. ಗಣಿತಕ್ಕೆ ಸಂಬಂಧಿಸಿದಂತಹ ಸೇತುಬಂಧ ಚಟುವಟಿಕೆಗಳನ್ನು ಇಲ್ಲಿ ಕೊಟ್ಟಾರ. ಎರಡನೇ ತರಗತಿಗೆ ಒಟ್ಟು ಒಂದು ಇಪ್ಪತ್ತೈದು ಸೇತುಬಂಧ ಚಟುವಟಿಕೆಗಳಿವೆ. ಇವು ಒಂದರಿಂದ ಇಪ್ಪತ್ತೈದು ಪುಟದಲ್ಲಿವೆ. ಎರಡನೇ ತರಗತಿಯ ಗಣಿತ ಸೇತುಬಂಧ ಚಟುವಟಿಕೆಗಳಿಗೆ ಸಂಖ್ಯೆಯನ್ನು ನೀಡಲಾಗಿದೆ. ಮೊದಲನೇ ಚಟುವಟಿಕೆ ನಾನು ನನ್ನ ಜಾಗ. ಇದು ಸಾಮೂಹಿಕ ಗುಂಪಿನಲ್ಲಿ ಸಾಗುತ್ತದೆ. ಇಲ್ಲಿ ಕೊಟ್ಟಂತಹ ಸೂಚನೆಗಳಿಗೆ ಅನುಸಾರವಾಗಿ ಚಟುವಟಿಕೆಯನ್ನು ಮಾಡಿಸಬೇಕು. ಎರಡನೆಯ ಚಟುವಟಿಕೆ ನನ್ನ ಮನೆ, ಮೂರನೇ ಚಟುವಟಿಕೆ ನನ್ನ ಆಕಾರ. ಈ ರೀತಿಯಾಗಿ ಒಟ್ಟು ಇಪ್ಪತ್ತೈದು ಚಟುವಟಿಕೆಗಳು ಇವೆ. ಈ ಎಲ್ಲ ಚಟುವಟಿಕೆಗಳು ಸಾಮೂಹಿಕ ಗುಂಪಿನಲ್ಲಿಯೇ ಸಾಗುತ್ತವೆ. ಮಗು ಕಲಿತ ನಂತರ ಈ ಒಂದು ಚಟುವಟಿಕೆಯ ಸಂಖ್ಯೆಯನ್ನು ದಿನಚರಿಯಲ್ಲಿ ಹಾಕಬೇಕು. ಈ ಚಟುವಟಿಕೆಯ ಸಂಖ್ಯೆಯೇ ಪ್ರಗತಿ ನೋಟದಲ್ಲಿ ಕ್ರಮ ಸಂಖ್ಯೆಯಾಗಿರ್ತತಿ. ಮಗು ಅದನ್ನು ಕಲಿತ ನಂತರ ಮಗುವಿನ ಕೈಯಿಂದ ರೈಟ್ ಮಾರ್ಕನ್ನು ಹಾಕಿಸ್ಬೇಕು. ಇದು ಎರಡನೇ ತರಗತಿಯ ಆರೋಗ್ಯ ಮತ್ತು ಪರಿಸರ ಅಭ್ಯಾಸ ಪುಸ್ತಕವಾಗಿದೆ. ಇವು ಆರೋಗ್ಯ ಮತ್ತು ಪರಿಸರಕ್ಕೆ ಸಂಬಂಧಿಸಿದಂತಹ ಸೇತುಬಂಧ ಚಟುವಟಿಕೆಗಳಾಗಿವೆ. ಒಟ್ಟು ಹತ್ತೊಂಬತ್ತು ಸೇತುಬಂಧ ಚಟುವಟಿಕೆಗಳಿವೆ. ಇವು ಒಂದ ಒಂದರಿಂದ ಹತ್ತೊಂಬತ್ತರ ಪುಟ ಪುಟ ಸಂಖ್ಯೆಯಲ್ಲಿವೆ.
ಎರಡನೇ ತರಗತಿಯ ಪರಿಸರದಲ್ಲಿಯೂ ಸಹಿತ ಸೇತುಬಂಧ ಚಟುವಟಿಕೆಯ ಸಂಖ್ಯೆಯನ್ನು ಕೊಟ್ಟಿಲ್ಲ. ಈ ಒಂದು ಪುಟದ ಸಂಖ್ಯೆಯೇ ಚಟುವಟಿಕೆಯ ಸಂಖ್ಯೆ ಆಗಿರುತ್ತದೆ. ಮೊದಲನೆಯ ಚಟುವಟಿಕೆ ದೇಹದ ಭಾಗಗಳು ಮತ್ತು ಕಾರ್ಯಗಳು. ಇದು ಸಾಮೂಹಿಕ ಗುಂಪಿನಲ್ಲಿ ಸಾಗುತ್ತದೆ. ಈ ಒಂದು ಚಟುವಟಿಕೆಯನ್ನು ಸೂಚನೆಗೆ ಅನುಸಾರವಾಗಿ ಮಾಡಿಸಬೇಕು. ಎರಡನೇ ಪುಟದಲ್ಲಿ ಎರಡನೇ ಚಟುವಟಿಕೆಯನ್ನು ಕೊಟ್ಟಾರ. ಅದು ಬಣ್ಣದ ಸಂಖ್ಯೆಗಳು ಚಟುವಟಿಕೆಯಾಗಿದೆ. ಇದು ಸಾಮೂಹಿಕ ಗುಂಪಿನಲ್ಲಿ ಸಾಗುತ್ತದೆ. ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಇದೇ ರೀತಿಯಾಗಿ ಒಟ್ಟು ಹತ್ತೊಂಬತ್ತು ಸೇತುಬಂಧ ಚಟುವಟಿಕೆಗಳನ್ನು ಕೊಟ್ಟಾರ, ಅವುಗಳನ್ನು ಮಾಡಿಸ್ಬೇಕು. ನೋಡ್ರಿ, ಹತ್ತೊಂಬತ್ತು ಚಟುವಟಿಕೆಗಳು ಅದಾವ. ಇಲ್ಲಿ ಪುಟ ಸಂಖ್ಯೆ ಮತ್ತು ಚಟುವಟಿಕೆ ಸಂಖ್ಯೆ ಒಂದೇ ಆಗಿದೆ. ಇಲ್ಲಿ ಏನು ಕೊಟ್ಟಿಲ್ಲ, ಚಟುವಟಿಕೆ ಸಂಖ್ಯೆಯನ್ನು ಕೊಟ್ಟಿಲ್ಲ. ಪುಟ ಸಂಖ್ಯೆ ಏನಾಗೈತಿ, ಚಟುವಟಿಕೆಯ ಸಂಖ್ಯೆಯಾಗಿದೆ. ಇದು ಮೂರನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕ. ಈ ಒಂದು ಅಭ್ಯಾಸ ಪುಸ್ತಕದಲ್ಲಿ ಸೇತುಬಂಧ ಚಟುವಟಿಕೆಗಳನ್ನು ಕೊಟ್ಟಾರ. ಒಟ್ಟು ಇಪ್ಪತ್ತೇಳು ಚಟುವಟಿಕೆಗಳಿವೆ. ಇವು ಒಂದರಿಂದ ಮೂವತ್ತೆರಡು ಪುಟಗಳಲ್ಲಿವೆ. ಮೂರನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕದಲ್ಲಿ ಸೇತುಬಂಧದ ಚಟುವಟಿಕೆಯ ಸಂಖ್ಯೆಯನ್ನು ಕೊಟ್ಟಾರ. ಇಲ್ಲಿ ಮೊದಲನೆಯ ಚಟುವಟಿಕೆ ಆಲಿಸು ಆನಂದಿಸು. ಈ ಒಂದು ಚಟುವಟಿಕೆಯನ್ನು ಸಾಮೂಹಿಕ ಗುಂಪಿನಲ್ಲಿ ಮಾಡಬೇಕು. ಎರಡನೆಯ ಚಟುವಟಿಕೆ ಮಂಗಗಳ ಉಪವಾಸ. ಈ ಒಂದು ಚಟುವಟಿಕೆಯನ್ನು ಮಕ್ಕಳಿಗೆ ಸಾಮೂಹಿಕ ಗುಂಪಿನಲ್ಲಿ ಮಾಡಿಸ್ಬೇಕು. ಇಲ್ಲಿರುವಂತಹ ಸೇತುಬಂಧದ ಚಟುವಟಿಕೆಯೇ ಇಲ್ಲಿರುವ ಸೇತುಬಂಧದ ಚಟುವಟಿಕೆಯ ಸಂಖ್ಯೆಯೇ ಪ್ರಗತಿ ನೋಟದಲ್ಲಿ ಕ್ರಮ ಸಂಖ್ಯೆಯಾಗಿರ್ತತಿ. ಈ ಒಂದು ಚಟುವಟಿಕೆಯನ್ನು ಮಗು ಕಲಿತ ನಂತರ ರೈಟ್ ಮಾರ್ಕನ್ನು ಮಗುವಿನ ಕೈಯಿಂದ ಹಾಕಿಸ್ಬೇಕು. ಇದು ಮೂರನೇ ತರಗತಿಯ ಗಣಿತ ಅಭ್ಯಾಸ ಪುಸ್ತಕವಾಗಿದೆ. ಇಲ್ಲಿ ಹೆಜ್ಜೆ ಗುರುತು ಅಂಥೇಳಿ ಕೊಟ್ಟಾರ. ಇವ ಇವೇ ಏನಾಗ್ಯಾವ, ಸೇತುಬಂಧ ಚಟುವಟಿಕೆಗಳಾಗ್ಯಾವ. ಇಲ್ಲಿ ಒಟ್ಟು ಇಪ್ಪತ್ತೈದು ಚಟುವಟಿಕೆಗಳಿವೆ. ಇವು ಒಂದನೇ ಪುಟದಿಂದ ಇಪ್ಪತ್ತೈದು ಇಪ್ಪತ್ತೈದನೇ ಪುಟದಲ್ಲಿವೆ. ಇಲ್ಲಿ ಚಟುವಟಿಕೆಯ ಸಂಖ್ಯೆಯನ್ನು ಕೊಟ್ಟಿಲ್ಲ ಅವರು. ಇಲ್ಲಿ ಪುಟದ ಸಂಖ್ಯೆಯೇ ಚಟುವಟಿಕೆಯ ಸಂಖ್ಯೆಯಾಗಿರ್ತತಿ. ಗಣಿತದಲ್ಲಿ ಮೂರನೇ ತರಗತಿಯ ಗಣಿತದಲ್ಲಿ ಮೊದಲನೇ ಚಟುವಟಿಕೆ ಆಕೃತಿಗಳು. ಈ ಒಂದು ಚಟುವಟಿಕೆಯು ಸಾಮೂಹಿಕ ಗುಂಪಿನಲ್ಲಿ ಸಾಗ್ತದ. ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಯನ್ನು ಮಕ್ಕಳಿಗೆ ಮಾಡಿಸ್ಬೇಕು.
ಎರಡನೇ ಪುಟದಲ್ಲಿರುವ ಎರಡನೇ ಚಟುವಟಿಕೆ ಎಣಿಕೆ ಬರವಣಿಗೆ. ಇದನ್ನು ಸಹಿತ ಸಹಿತ ಸಾಮೂಹಿಕ ಗುಂಪಿನಲ್ಲಿ ಮಾಡಿಸ್ಬೇಕು. ಸೂಚನೆಗೆ ಅನುಸಾರವಾಗಿ ಈ ಒಂದು ಚಟುವಟಿಕೆಯನ್ನು ಮಾಡಿಸ್ಬೇಕು. ಈ ರೀತಿಯಾಗಿ ಮೂರನೇ ತರಗತಿಯ ಗಣಿತ ಪುಸ್ತಕದಲ್ಲಿ ಒಟ್ಟು ಇಪ್ಪತ್ತೈದು ಸೇತುಬಂಧದ ಚಟುವಟಿಕೆಗಳು ಇವೆ. ಅವುಗಳನ್ನು ಮಾಡಿಸ್ಬೇಕು ಮಕ್ಕಳಿಗೆ. ಇಲ್ಲಿನ ಪುಟ ಸಂಖ್ಯೆಯೇ ಸೇತುಬಂಧ ಚಟುವಟಿಕೆಯ ಸಂಖ್ಯೆಯಾಗಿರುತ್ತದೆ. ಪ್ರಗತಿ ನೋಟದಲ್ಲಿ ಅದು ಕ್ರಮ ಸಂಖ್ಯೆಯಾಗಿರ್ತತಿ. ಈ ಒಂದು ಚಟುವಟಿಕೆಯನ್ನು ಮಗು ಕಲಿತ ನಂತರ ಪ್ರಗತಿ ನೋಟದಲ್ಲಿ ಮಗುವಿನ ಕೈಯಿಂದ ರೈಟ್ ಮಾರ್ಕನ್ನು ಹಾಕಿಸ್ಬೇಕು. ಇಲ್ಲಿನ ಪುಟ ಸಂಖ್ಯೆಯನ್ನು ದಿನಚರಿಯಲ್ಲಿ ದಾಖಲಿಸಬೇಕು. ಇದು ಮೂರನೇ ತರಗತಿಯ ಪರಿಸರ ಅಧ್ಯಯನ ಅಭ್ಯಾಸ ಪುಸ್ತಕವಾಗಿದೆ. ಬಿಂಬ ಎಂಬ ಚಟುವಟಿಕೆಗಳೇ ಸೇತುಬಂಧ ಚಟುವಟ ಚಟುವಟಿಕೆಗಳು ಆಗ್ಯಾವ. ಒಟ್ಟು ಇಪ್ಪತ್ತೈದು ಪುಟಗಳಲ್ಲಿ ಇಪ್ಪತ್ತೈದು ಚಟುವಟಿಕೆಗಳು ಇವೆ. ಒಂದನೇ ಪುಟದಲ್ಲಿ ಒಂದನೇ ಸೇತುಬಂಧ ಚಟುವಟಿಕೆ ಇದೆ. ಸೇತುಬಂಧ ಚಟುವಟಿಕೆಗಳನ್ನು ಸೂಚನೆಗೆ ಅನುಸಾರವಾಗಿ ಸಾಮೂಹಿಕ ಗುಂಪಿನಲ್ಲಿ ಮಾಡಿಸಬೇಕು. ಇಲ್ಲಿ ಒಂದನೇ ಪುಟದಿಂದ ಇಪ್ಪತ್ತೈದನೇ ಪುಟದವರೆಗೆ ಒಟ್ಟು ಮೂವತ್ತೆ ಮೂವತ್ತೆರಡು ಚಟುವಟಿಕೆಗಳನ್ನು ಕೊಟ್ಟಾರ. ಇವುಗಳನ್ನು ಸಾಮೂಹಿಕ ಗುಂಪಿನಲ್ಲಿ ಮಕ್ಕಳಿಗೆ ಮಾಡಿಸ್ಬೇಕು. ಮೂರನೇ ತರಗತಿಯ ಪರಿಸರ ಅಭ್ಯಾಸ ಪುಸ್ತಕದ ಪುಟದಲ್ಲಿ ಕೊಟ್ಟಂತಹ ಚಟುವಟಿಕೆಗಳು ಮಕ್ಕಳು ಕಲಿತ ನಂತರ ಆ ಪುಟ ಸಂಖ್ಯೆಯೇ ಪ್ರಗತಿ ನೋಟದಲ್ಲಿ ಕ್ರಮ ಸಂಖ್ಯೆಯಾಗಿರ್ತತಿ. ಮಗುವಿನ ಕೈಯಿಂದ ಆ ಒಂದು ಸಂಖ್ಯೆಗೆ ರೈಟ್ ಮಾರ್ಕನ್ನು ಹಾಕಿಸ್ಬೇಕು. ಅದೇ ಸಂಖ್ಯೆಯನ್ನು ದಿನಚರಿಯಲ್ಲಿ ದಾಖಲಿಸಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ.